ಪ್ರೀತಿಯ ವೀಕ್ಷಕರೇ, ನೀವು UG complete ಮಾಡಿ PGಗೆ Admission ತಗೋಬೇಕು ಅಂತ ಬಯಸ್ತಾ ಇದ್ದೀರಾ? ಇವತ್ತಿನ ವಿಡಿಯೋ ನಿಮ್ಗೆ ಹೆಲ್ಪ್ ಆಗ್ಬೋದು, ಬನ್ನಿ ನೋಡೋಣ. ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ ಜ್ಞಾನದೀವಿಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಇನ್ಫಾರ್ಮೇಟಿವ್ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ, ಸ್ಕಿಪ್ ಮಾಡ್ತೇನೆ ಕೊನೆವರೆಗೆ ನೋಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಆರಂಭ ಮಾಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಇವತ್ತು ನಾನು ಯಾರ್ಯಾರು UG ಅನ್ನ ಕಂಪ್ಲೀಟ್ ಮಾಡಿದಾರೋ, ಅಂದ್ರೆ ಅಂಡರ್ ಗ್ರಾಜುಯೇಟ್ ನ ಕಂಪ್ಲೀಟ್ ಮಾಡಿದಾರೋ, ಡಿಗ್ರಿನ ಕಂಪ್ಲೀಟ್ ಮಾಡಿದಾರೋ ಅಂತವರಿಗೆ PG admission ಆಗ್ಲಿಕ್ಕೆ, ಅಂದ್ರೆ ಪೋಸ್ಟ್ ಗ್ರಾಜುಯೇಷನ್ Admission ಆಗ್ಲಿಕ್ಕೆ ಅವಕಾಶ ಬಂದಿದೆ. ಯಾವ University ಲಿ ಅವಕಾಶ ಬಂದಿದೆ, ಯಾವ ತರ ಅಪ್ಲಿಕೇಶನ್ ಹಾಕಬೇಕು, ಜೊತೆಗೆ ಎಲ್ಲಿ ಅಪ್ಲಿಕೇಶನ್ ಹಾಕ್ಬೇಕು, ಮತ್ತೆ ಯಾವ ಯಾವ ಡೇಟ್ಗಳಲ್ಲಿ ಅಪ್ಲಿಕೇಶನ್ ಹಾಕಿ ಕೌನ್ಸಿಲಿಂಗ್ಗೆ ಹೋಗ್ಬೇಕು, ಮತ್ತೆ ಕ್ಲಾಸಸ್ ಯಾವಾಗ ರನ್ ಆಗುತ್ತೆ, ಈ ಎಲ್ಲ ಮಾಹಿತಿಗಳನ್ನ ಇವತ್ತು ನಾನು ನಿಮ್ಗೆ ಕೊಡ್ಲಿಕ್ಕೆ ಬಂದಿದ್ದೀನಿ. ನೀವು ಇದನ್ನ ತಿಳ್ಕೊಂಡು Admission ಪ್ರೋಸೆಸ್ ನ ಬೇಗ ಮುಗಿಸ್ಕೊಳ್ಳಿ ಅಂತಕ್ಕಂಥದ್ದು ನನ್ನ ಆಶಯ. ಆ ದಿಸೆಯಿಂದಾಗಿ ಯಾಕೆ ಲೇಟ್ ಮಾಡೋದು, ವಿಡಿಯೋಗೆ ಹೋಗೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನಾದ್ರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದು ಸಬ್ಸ್ಕ್ರೈಬ್ ಆಗದೇನೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ನನಗೆ ಸಪೋರ್ಟ್ ಮಾಡಿ. ಹಾಗೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ, ಅದಕ್ಕೆ ಒಂದು ಲೈಕ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ, ನಾನು ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋಗೆ ಹೋಗ್ಬಿಡೋಣ. ನಾನು ಲ್ಯಾಪ್ಟಾಪ್ ಸ್ಕ್ರೀನ್ಗೆ ಹೋಗುವುದರ ಮೂಲಕ ನಿಮ್ಗೆ ಆ ಏನು ನೋಟಿಫಿಕೇಶನ್ ಬಂದಿದೆಯೋ University ಯಿಂದ, ಆ ನೋಟಿಫಿಕೇಶನ್ ನಿಮ್ಗೆ ತೋರಿಸ್ತಾನೆ ನಾನು ಎಲ್ಲ ಮಾಹಿತಿಯನ್ನ ಕೊಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ. ಓಕೆ, ಬನ್ನಿ. ಈಗ ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಒಂದು Admission notification ಬಂದಿದೆ ಸ್ನಾತಕೋತ್ತರ ಪದವಿಗಾಗಿ. ಅದು 23/8/2024ರಂದು ಬಂದಿದೆ. ಇದನ್ನ ನೋಡೋಣ ಬನ್ನಿ. ಇಲ್ಲಿ ಎಲ್ಲಾ ಡಿಪಾರ್ಟ್ಮೆಂಟ್ಗಾಗಿ ಈ ನೋಟಿಫಿಕೇಶನ್ ನ ಮಾಡಿದ್ದಾರೆ. ಯಾವ್ಯಾವ ಡಿಪಾರ್ಟ್ಮೆಂಟ್ ಅಂತ ಫಸ್ಟ್ ಇನ್ ಬ್ರೀಫ್ ನೋಡ್ತೀನಿ ನಾನು. ತುಂಬಾ ಇದು ಲಾಂಗ್ ಇರೋದ್ರಿಂದ ಹೆಚ್ಚು ಎಲ್ಲವನ್ನ ಓದಲ್ಲ. ಯಾವ್ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ನೆಕ್ಸ್ಟ್ ಡೇಟ್ಗಳು ಯಾವ, ಅದಕ್ಕೆ ಇಂಪಾರ್ಟೆನ್ಸ್ ಅನ್ನು ಕೊಡ್ತೀನಿ. ಹಾಗಾದ್ರೆ ಕಲಾನಿಕಾಯ ಅಂತ ಹೇಳ್ತಾರೆ ಆರ್ಟ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ. ಆರ್ಟ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಯಾವ ಯಾವ ಒಂದು ವಿಷಯಗಳು ಬರ್ತಾವ ಅವನ್ನೆಲ್ಲವನ್ನ ಇಲ್ಲಿ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾವು ನೋಟಿಫಿಕೇಶನ್ ಮಾಡಿದೀವಿ, Admission notification ಅಂತ ಹೇಳ್ತಾರೆ. ನೆಕ್ಸ್ಟ್ ಸ್ವ ಹಣಕಾಸು ಕೋರ್ಸ್ಗಳು ಅಂತಾನು ಕೂಡ ಮಾಡಿದ್ದಾರೆ. ಅಂದ್ರೆ ನೀವು ಸೆಲ್ಫ್ ಫೈನಾನ್ಸ್ ಮಾಡಿ ಇದನ್ನ ಓದ್ಬೇಕಾಗತ್ತೆ. ನೀವೇ ಹಣ ಕಟ್ಟಿ ಅಂತ ಹೇಳಿದ್ರೆ ಗವರ್ನಮೆಂಟ್ ಫೀಸ್ ಏನಿರುತ್ತೋ ಅದಕ್ಕಿಂತ ಹೆಚ್ಚು ಹಣವನ್ನ ಕಟ್ಟಿ ನೀವು ಇಲ್ಲಿ ಓದ್ಬೇಕಾಗತ್ತೆ. ಆ ಕೋರ್ಸ್ಗಳು ಕೂಡ ಈ ಕಲಾ ನಿಕಾಯದಲ್ಲಿ ಇದೆ, ಅಂದ್ರೆ ಆರ್ಟ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದೆ. ಅವುಗಳನ್ನು ಕೂಡ ನೀವು ಚೂಸ್ ಮಾಡಬಹುದು. ನೆಕ್ಸ್ಟ್ ಇನ್ನು ಎರಡನೇದಾಗಿ ವಿಜ್ಞಾನ ನಿಕಾಯ. ವಿಜ್ಞಾನ ನಿಕಾಯ ಅಂತ ಹೇಳಿದ್ರೆ ಸೈನ್ಸ್ ಡಿಪಾರ್ಟ್ಮೆಂಟ್. ಸೈನ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತಕ್ಕಂತ ಎಲ್ಲ ಒಂದು ವಿಭಾಗಗಳನ್ನು ಕೂಡ, ಕೋರ್ಸ್ಗಳನ್ನು ಕೂಡ ಇಲ್ಲಿ ಕೊಡ್ಲಾಗಿದೆ. ಇದನ್ನ ನೀವು ಇನ್ ಡೀಟೇಲ್ಸ್ ಈ ಒಂದು ನೋಟಿಫಿಕೇಶನ್ ಅಲ್ಲಿ ನೋಡ್ಕೋಬಹುದು.
ನೆಕ್ಸ್ಟ್ ಇದರಲ್ಲೂ ಕೂಡ ಸ್ವ ಹಣಕಾಸು ಕೋರ್ಸ್ಗಳಿದೆಯಂತೆ, ಅಂದ್ರೆ ಸೆಲ್ಫ್ ಫೈನಾನ್ಸ್ ಮಾಡಿ ನೀವು ಓದ್ತಕ್ಕಂಥ ಕೋರ್ಸ್ಗಳಿದೆ, ಅವುಗಳನ್ನು ಕೂಡ ಇಲ್ಲಿ ಕೊಡ್ತಾ ಹೋಗ್ತಾರೆ ಅಂತಕ್ಕಂಥದ್ದು. ನೆಕ್ಸ್ಟ್ ಮೂರನೇದಾಗಿ ವಾಣಿಜ್ಯ ನಿಕಾಯ ಅಂತ ಹೇಳ್ತಾರೆ. ವಾಣಿಜ್ಯ ನಿಕಾಯದಲ್ಲೂ ಕೂಡ ಕೋರ್ಸ್ಗಳನ್ನ ಅವ್ರು ಹೇಳ್ತಾರೆ. ಎಂ ಕಾಮ್ ಮತ್ತೆ ಎಂ ಕಾಮ್ FA ಅಂತಕ್ಕಂಥದ್ದನ್ನ ಹೇಳ್ತಾರೆ. ಕಡಿಮೆ ಕೋರ್ಸ್ಗಳಿರೋದನ್ನ ನಾನು ಓದ್ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಇದರಲ್ಲೂ ಕೂಡ ಸ್ವ ಹಣಕಾಸು ಕೋರ್ಸ್ಗಳಿದೆಯಂತೆ, ಅಂದ್ರೆ ಸೆಲ್ಫ್ ಫೈನಾನ್ಸ್ ಮಾಡಿ ಓದ್ತಕ್ಕಂಥ ಕೋರ್ಸ್ಗಳು ಅವನು ಕೂಡ ಇಲ್ಲಿ ಕೊಡ್ತಾರೆ. ನೆಕ್ಸ್ಟ್ ನಾಲ್ಕನೇದಾಗಿ ಶಿಕ್ಷಣ ನಿಕಾಯ ಅಂತ ಹೇಳ್ತಾರೆ, Education ಡಿಪಾರ್ಟ್ಮೆಂಟ್. ಅದರಲ್ಲಿ M.Ed, BPEd, M.Ed ಇವಿರ್ತವೆ, ಇವುಗಳನ್ನ ನೀವು ಓದ್ಬೋದು ಅಂತ ಹೇಳ್ತಾರೆ. ನೆಕ್ಸ್ಟ್ ಇದರಲ್ಲಿ ಸ್ವ ಹಣಕಾಸು ಯಾವುದು ಇಲ್ಲ, ಡೈರೆಕ್ಟ್ ಏನು ಗವರ್ನಮೆಂಟ್ ಸೀಟ್ಗಳಿರುತ್ತೆ ಅವುಗಳಲ್ಲಿ ಮಾತ್ರ ನೀವು ಓದ್ಬೇಕು. ನೆಕ್ಸ್ಟ್ ಅರ್ಜಿಯನ್ನು UUCMS online portal ಮೂಲಕ ಸಲ್ಲಿಸಲು ಮಾರ್ಗಸೂಚಿಗಳು ಅಂತ ಹೇಳ್ತಾರೆ. ನೀವು ಇಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕು ಅಂದ್ರೆ, ಅಪ್ಲಿಕೇಶನ್ ಹಾಕ್ಬೇಕು ಅಂದ್ರೆ UUCMS portal ನಲ್ಲೇ ಅಪ್ಲಿಕೇಶನ್ ಹಾಕ್ಬೇಕು. ಯಾವುದೇ ಮ್ಯಾನುವಲ್ ಅಪ್ಲಿಕೇಶನ್ ಗಳನ್ನ ಇವರು ತಗೊಳ್ಳೋದಿಲ್ಲ ಅಂತಕ್ಕಂಥದ್ದು. ನೆಕ್ಸ್ಟ್ ಅದರ ಒಂದು ವೆಬ್ಸೈಟ್ ಲಿಂಕ್ ಅನ್ನ ಕೊಡ್ತಾರೆ, http://uucms.karnataka.gov.in/login/index ಅಂತ. ನೀವೇನಾದ್ರೂ ಈ ವೆಬ್ಸೈಟ್ ಅನ್ನ ಹುಡ್ಕೋಕಾಗ್ಲಿಲ್ಲ ಅಂತ ಹೇಳಿದ್ರೆ ನಾನು ನನ್ನ ವಿಡಿಯೋ ಕೆಳಗಡೆ ಇರತಕ್ಕಂಥ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಅನ್ನ ಹಾಕಿರ್ತೀನಿ. ಆ ಲಿಂಕ್ ಮೂಲಕ ನೀವು ಡೈರೆಕ್ಟ್ ಆಗಿ ಈ ಒಂದು ವೆಬ್ಸೈಟ್ಗೆ ಹೋಗ್ಬೋದು. ನೆಕ್ಸ್ಟ್ ಎರಡನೇ ಇನ್ಸ್ಟ್ರಕ್ಷನ್ಸ್, ಒಂದಕ್ಕಿಂತ ಹೆಚ್ಚಿನ ಕೋರ್ಸ್ಗಳಿಗೆ ಅರ್ಜಿ ಸಲ್ಲಿಸ ಬಯಸುವ ವಿದ್ಯಾರ್ಥಿಗಳು ಇಚ್ಛಿಸಿದ ಕೋರ್ಸ್ಗಳನ್ನು ಆಯ್ದುಕೊಂಡು ಪ್ರತ್ಯೇಕ ಅರ್ಜಿಗಳನ್ನು ಆನ್ಲೈನ್ ಮೂಲಕ ಸಲ್ಲಿಸುವುದು. ಅಂದ್ರೆ ಒಂದಕ್ಕಿಂತ ನೀವೇನಾದ್ರು ಹೆಚ್ಚು ಕೋರ್ಸ್ಗಳನ್ನ ಆಯ್ಕೆ ಮಾಡ್ಕೋತಿದ್ದೀರಿ ಅಂದ್ರೆ ಸಪರೇಟ್ ಸಪರೇಟ್ ಅಪ್ಲಿಕೇಶನ್ ಹಾಕಬೇಕು. ನೆಕ್ಸ್ಟ್ ಅರ್ಜಿ ಶುಲ್ಕ ರು 300, ಕರ್ನಾಟಕ ನಿವಾಸಿಯಾದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಮತ್ತು ತೃತೀಯ ಲಿಂಗಗಳಿಗೆ 150. ಆನ್ಲೈನ್ ನಲ್ಲಿ ತಿಳಿಸಿರುವ ಲಿಂಕ್ ಅನ್ನು ಬಳಸಿ ಪಾವತಿಸುವುದು ಅಂತ ಹೇಳ್ತಾರೆ. ಅಂದ್ರೆ SC, ST ಮತ್ತೆ ಥರ್ಡ್ ಜೆಂಡರ್ ಬಿಟ್ಟು ಉಳಿದ ಎಲ್ಲರಿಗೂ ಕೂಡ 300 ರೂಪಾಯಿ ಇದೆ. ಈ SC, ST, third ಜೆಂಡರ್ಗೆ 150 ಇದೆ. ಇದನ್ನ ಆನ್ಲೈನ್ ಅಲ್ಲೇ ನೀವು ಪೇ ಮಾಡಬೇಕು, ಯಾಕಂದ್ರೆ ಲಿಂಕ್ ಅನ್ನ ಕೊಟ್ಟಿರ್ತಾರ ಅವರು ಆ ವೆಬ್ಸೈಟ್ ಅಲ್ಲಿ, ಆ ಲಿಂಕ್ ಮೂಲಕನೇ ನೀವು ಪೇ ಮಾಡ್ಬೇಕಾಗತ್ತೆ. ಇದು ಫೀಸ್ ಬಗ್ಗೆ, ಅಪ್ಲಿಕೇಶನ್ ಫೀಸ್ ಬಗ್ಗೆ. ನೆಕ್ಸ್ಟ್ ಅರ್ಹತೆ, ವಿಶ್ವವಿದ್ಯಾಲಯದ ಸಂಯೋಜಿತ ಕಾಲೇಜುಗಳ ಪಟ್ಟಿ, ಕೋರ್ಸಿನ ಶುಲ್ಕ, ಸೀಟ್ ಮ್ಯಾಟ್ರಿಕ್ಸ್ ಇತ್ಯಾದಿ ವಿವರಗಳ ಬಗ್ಗೆ ಬೆಂಗಳೂರು ವಿಶ್ವವಿದ್ಯಾಲಯದ ಅಂತರ್ಜಾಲದಲ್ಲಿ ನೀವು ಹೋಗಿ ನೋಡಿಕೊಳ್ಳುವುದು ಅಂತ ಹೇಳ್ತಾರೆ. ಬೆಂಗಳೂರು University ಒಂದು ವೆಬ್ಸೈಟ್ಗೆ ಹೋಗಿ ನೀವು ನೋಡ್ಕೊಳ್ಳೋದು ಅಂತ ಹೇಳ್ತಾರೆ. ಈ ಲಿಂಕ್ ಅನ್ನು ಕೂಡ ನಾನು ಈ ವಿಡಿಯೋ ಕೆಳಗಡೆ ಇರೋ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ. ನೀವು ಅಲ್ಲೋಗಿ ಯಾವ್ಯಾವ ಕೋರ್ಸ್ಗಳು ಮತ್ತೆ ಸೀಟ್ ಮ್ಯಾಟ್ರಿಕ್ಸ್ ಹೇಗಿದೆ ಮತ್ತೆ ಯಾವ್ಯಾವ ಕಾಲೇಜ್ಗಳು ಇದ್ರ ಡೀಟೇಲ್ಸ್ ಅಲ್ಲಿರುತ್ತೆ, ಅಲ್ಲಿ ನೋಡ್ಕೊಳ್ಳಿ ಅಂತಕ್ಕಂಥದ್ದು. ನೆಕ್ಸ್ಟ್ 24-25ನೇ ಸಾಲಿಗೆ ಸ್ನಾತಕೋತ್ತರ ಪದವಿ ಕೋರ್ಸ್ಗಳಿಗೆ ದಂಡ ಶುಲ್ಕವಿಲ್ಲದೆ ಅರ್ಜಿಗಳನ್ನು ಸಲ್ಲಿಸಲು 2/9/2024 ಕೊನೆಯ ದಿನಾಂಕವಾಗಿರುತ್ತದೆ.
ಅಂದ್ರೆ ಸೆಪ್ಟೆಂಬರ್ 2ನೇ ತಾರೀಕು 2024ರಂದು ದಂಡ ಇಲ್ದೇನೆ ಲಾಸ್ಟ್ ಡೇಟ್ ಅಪ್ಲಿಕೇಶನ್ ಹಾಕ್ಲಿಕ್ಕೆ. ದಂಡ ಶುಲ್ಕದ ಜೊತೆಗೆ ಲಾಸ್ಟ್ ಡೇಟ್ ಯಾವುದು ಅಂತಕ್ಕಂಥದ್ದನ್ನ ನೋಡೋಣ ಬನ್ನಿ. 200 ರುಪೀಸ್ ಫೈನ್ ಜೊತೆಗೆ 4/9/2024 ಲಾಸ್ಟ್ ಡೇಟ್ ಆಗಿರುತ್ತದೆ. ಅಂದ್ರೆ 2 ಡೇಸ್ ಮಾತ್ರ ಕೊಟ್ಟಿದ್ದಾರೆ. 2ನೇ ತಾರೀಕು last date without fine, with fine 4 September 2024 last date ಅನ್ನ ಕೊಟ್ಟಿದ್ದಾರೆ. ಅಂದ್ರೆ 2 ದಿನದಲ್ಲಿ ನೀವು ವಿತ್ ಫೈನು ಕಟ್ಕೋಬಹುದು ಅಂತ. ನೆಕ್ಸ್ಟ್, ಆನ್ಲೈನ್ ಮುಖಾಂತರ ಕೋರ್ಸಿಗೆ ಸಲ್ಲಿಸಿದ ಅರ್ಜಿಗಳ ಹಾರ್ಡ್ ಕಾಪಿಯ ಜೊತೆ ಸ್ವಯಂ ದೃಢೀಕರಿಸಿದ ದಾಖಲೆಗಳನ್ನು ಸಂಬಂಧಪಟ್ಟ ವಿಭಾಗಗಳಿಗೆ ಖುದ್ದಾಗಿ ಅಥವಾ ನೋಂದಾಯಿತ ಅಂಚೆಯ ಮೂಲಕ 5/9/2024ರ ಒಳಗೆ ಸಲ್ಲಿಸುವುದು. ನೋಡ್ರಿ, ಹೇಳ್ತಾರೆ ನೀವು ಅಪ್ಲಿಕೇಶನ್ ಹಾಕ್ಬಿಟ್ರಿ, ಆದ್ರೆ ಅಪ್ಲಿಕೇಶನ್ ಹಾರ್ಡ್ ಕಾಪಿಯನ್ನ ಕಳಿಸ್ಬೇಕಲ್ಲ. ನೀವು ಯಾವ್ಯಾವ ಡಾಕ್ಯುಮೆಂಟ್ ಅನ್ನ ಹಾಕ್ಬೇಕು ಅಂತಿದ್ಯೋ ಆ ಎಲ್ಲಾ ಡಾಕ್ಯುಮೆಂಟ್ ಗಳನ್ನ ನೀವು ಹಾಕ್ಬೇಕಲ್ಲ. ನಾನು ಅದಕ್ಕೆ ಮತ್ತೊಂದು ವಿಡಿಯೋನ ಮಾಡಿದ್ದೀನಿ, ಯಾವ್ಯಾವ ಡಾಕ್ಯುಮೆಂಟ್ ಬೇಕಾಗುತ್ತೆ ಅಂತ. ಆ ಎಲ್ಲ ಡಾಕ್ಯುಮೆಂಟ್ ಗಳನ್ನ ನೀವು ಸಂಗ್ರಹಿಸಿಕೊಂಡು ಅವುಗಳಿಗೆ ಅಟೆಸ್ಟೆಡ್ ಬೇರೆ ಕಡೆ ಹೋಗುವಂಗಿಲ್ಲ, ನೀವೇ ಅಟೆಸ್ಟ್ ಮಾಡಿ, ಸೆಲ್ಫ್ ಅಟೆಸ್ಟ್, ನೀವೇ ಸೆಲ್ಫ್ ಅಟೆಸ್ಟ್ ಮಾಡಿ ಅವುಗಳನ್ನ ಖುದ್ದಾಗಿ ಆ ಡಿಪಾರ್ಟ್ಮೆಂಟ್ಗೆ ಸಲ್ಲಿಸಬೇಕು. ಅಥವಾ ಒಂದು ರಿಜಿಸ್ಟರ್ ಪೋಸ್ಟ್ ನಲ್ಲಿ, ಅಂದ್ರೆ ಒಂದು ನೋಂದಾಯಿತ ಅಂಚೆಯಲ್ಲಿ ನೀವು ಕಳಿಸ್ಕೊಡ್ಬೋದು. ಯಾವ ಡಿಪಾರ್ಟ್ಮೆಂಟ್ಗೆ ಹೇಳಿದ್ದಾರೆ ಆ ಡಿಪಾರ್ಟ್ಮೆಂಟ್ಗೆ. ಇದ್ರ ಅಡ್ರೆಸ್ ಎಲ್ಲಿರುತ್ತೆ, ಯಾವ ಡಿಪಾರ್ಟ್ಮೆಂಟ್ ಕಳಿಸ್ಬೇಕು ಅಂತ ಅಡ್ರೆಸ್ ಎಲ್ಲಿರುತ್ತೆ ಅಂದ್ರೆ ವೆಬ್ಸೈಟ್ ಅಲ್ಲಿ ಅದನ್ನ ಕೊಟ್ಟಿದ್ದಾರೆ. ಅಲ್ಲಿ ನೀವು ಅಡ್ರೆಸ್ ಅನ್ನ ನೋಡ್ಕೊಂಡು ಆ ಅಡ್ರೆಸ್ಗೆ ಕಳಿಸ್ಕೊಡ್ಬೇಕು. ಡಿಪಾರ್ಟ್ಮೆಂಟ್ ಅಡ್ರೆಸ್ ಇರುತ್ತೆ. ಇದಕ್ಕೆ ಲಾಸ್ಟ್ ಡೇಟ್ ಯಾವಾಗ? 5/9/2024, ಅಂದ್ರೆ ಸೆಪ್ಟೆಂಬರ್ 5 ಇದಕ್ಕೆ ಲಾಸ್ಟ್ ಡೇಟ್ ಇದೆ ಅಂತ. ನೆಕ್ಸ್ಟ್, ಅಂತಿಮ ದಿನಾಂಕದ ನಂತರ ಸಲ್ಲಿಸುವ ಮತ್ತು ಅಪೂರ್ಣ ಅರ್ಜಿಗಳನ್ನು ಯಾವುದೇ ಸೂಚನೆ ನೀಡದೆ ತಿರಸ್ಕರಿಸಲಾಗುವುದು. ನೆಕ್ಸ್ಟ್, UCMS online ಮೂಲಕ ಸಲ್ಲಿಸಿರುವ ಅರ್ಜಿಗಳನ್ನು ಮಾತ್ರ ಸೀಟುಗಳ ಆಯ್ಕೆಗಾಗಿ ಪರಿಗಣಿಸಲಾಗುವುದು. ನೋಡ್ರಿ, ನೀವು ಡೈರೆಕ್ಟ್ ಆಗಿ ಅಪ್ಲಿಕೇಶನ್ ನ ಹಾರ್ಡ್ ಕಾಪಿ ಕೊಡಬಾರ್ದು. UCMS ನಲ್ಲಿ ಅಪ್ಲಿಕೇಶನ್ ಅಪ್ಲೈ ಮಾಡಿ ಆ ನಂತರದಲ್ಲಿ ಹಾರ್ಡ್ ಕಾಪಿಯನ್ನ ತೆಗೆದುಕೊಂಡು ಕೊಡ್ಬೇಕು. ಇದು ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್, ಸ್ವ ಹಣಕಾಸು ಮತ್ತು PG ಕೋರ್ಸ್ಗಳನ್ನು ಒಳಗೊಂಡಂತೆ ಪ್ರತಿ ಕೋರ್ಸ್ಗೆ ಕನಿಷ್ಠ 10 ಅಭ್ಯರ್ಥಿಗಳ ಪ್ರವೇಶವಿದ್ದಲ್ಲಿ ಮಾತ್ರ ಅಂತಹ ಕೋರ್ಸ್ಗಳನ್ನು ನಡೆಸಲಾಗುವುದು. ಇಲ್ಲದಿದ್ದರೆ ಶುಲ್ಕವನ್ನು ಮರುಪಾವತಿಸಲಾಗುತ್ತದೆ. ನೋಡ್ರಿ, ಇನ್ನೊಂದು ಇನ್ಸ್ಟ್ರಕ್ಷನ್ಸ್ ಕೊಟ್ಬಿಟ್ರು. ಅದೇನಪ್ಪಾ ಅಂತ ಹೇಳಿದ್ರೆ, PG ಕೋರ್ಸ್ಗಳಿಗೆ ಮಿನಿಮಮ್ 10 ಸ್ಟೂಡೆಂಟ್ Admission ಆಗಿರ್ಬೇಕು, ಆಗ ಮಾತ್ರ ರನ್ ಮಾಡ್ತಾರೆ. ಜೊತೆಗೆ ಸೆಲ್ಫ್ ಫೈನಾನ್ಸ್ ಒಬ್ರಿದ್ರು ಮಾಡ್ತಾರ, ಇಬ್ರಿದ್ರು ಮಾಡ್ತಾರ? ನೋ, ಅದು ಕೂಡ 10 ಜನ ಇರಬೇಕು. ಮಿನಿಮಮ್ 10 ಸ್ಟೂಡೆಂಟ್ಸ್ ಜಾಯಿನ್ ಆಗಿದ್ರೆ ಅಂತ ಕೋರ್ಸ್ಗಳನ್ನು ಮಾತ್ರ ರನ್ ಮಾಡ್ತಾರೆ. ಏನಾದ್ರೂ ಇಲ್ಲ, ಅಷ್ಟು ಸ್ಟೂಡೆಂಟ್ಸ್ ಅವೈಲಬಿಲಿಟಿ ಇಲ್ಲ ಅಂತ ಹೇಳಿದ್ರೆ ಆ ಕೋರ್ಸ್ಗಳಿಗೆ ನೀವೇನಾದ್ರು ಫೀ ಕಟ್ಟಿದ್ರೆ ಅದನ್ನ ರೀಫಂಡ್ ಮಾಡ್ಕೊಡ್ತಾರೆ, ಆ ಕೋರ್ಸ್ಗಳನ್ನ ರನ್ ಮಾಡಲ್ಲ. ಇದು ಅವರು ಸೂಚನೆಯನ್ನು ಮೊದಲೇ ಕೊಡ್ತಾ ಇದ್ದಾರೆ. ನೆಕ್ಸ್ಟ್, MA ಸಮಾಜ ಕಾರ್ಯ ಕೋರ್ಸಿಗೆ ಮಾತ್ರ ಪ್ರವೇಶ ಪರೀಕ್ಷೆಯನ್ನು ನಡೆಸಲಾಗುವುದು. ವಿವರಗಳಿಗೆ ವಿಶ್ವವಿದ್ಯಾಲಯದ ಅಂತರ್ಜಾಲವನ್ನು ನೋಡುವುದು ಅಂತ ಹೇಳ್ತಾರೆ. ಅಂದ್ರೆ ಏನು MSW ಅಂತಿದೆ, ಅದಕ್ಕೆ ಮಾತ್ರ ಎಂಟ್ರೆನ್ಸ್ ಟೆಸ್ಟ್ ಅನ್ನ ನಾವು ನಡೆಸ್ತೀವಿ. ನಿಮ್ಗೆ ಹೆಚ್ಚಿನ ವಿವರ ಬೇಕಾದ್ರೆ ವೆಬ್ಸೈಟ್ ಅನ್ನ ನೋಡಿ ಅಂತ ಹೇಳ್ತಾರೆ. ನೆಕ್ಸ್ಟ್, UCPE BPEd ಮತ್ತು MPEd ಕೋರ್ಸ್ಗಳಿಗೆ ದೈಹಿಕ ಪರೀಕ್ಷೆ ನಡೆಸಲಾಗುವುದು ಎಂಬುದಾಗಿ ಹೇಳ್ತಾರೆ. ಅಂದ್ರೆ ಕ್ಯಾಂಪಸ್ ಅಲ್ಲಿ ಯಾರು BPEd ಮತ್ತೆ MPEd ಮಾಡಕ್ ಹೋಗ್ತಾ ಇದ್ದಾರೋ ಅಂಥವ್ರಿಗೆ ಒಂದು ಫಿಸಿಕಲ್ ಟೆಸ್ಟ್ ಅನ್ನ ನಾವು ಕ್ಯಾಂಪಸ್ ಲೆವೆಲ್ ಅಲ್ಲಿ ನಡೆಸ್ತೀವಿ, ನೀವು ಅದಕ್ಕೆ ಅಟೆಂಡ್ ಆಗ್ಬೇಕು ಅಂತ ಹೇಳ್ತಾರೆ. ಹೆಚ್ಚಿನ ಮಾಹಿತಿಯಾಗಿ ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆಗಳು ಅಂತ ಕೆಲವು ಸಂಖ್ಯೆಗಳನ್ನ ಕೊಡ್ತಾರೆ, ನೀವು ಇಲ್ಲಿ ಇವುಗಳನ್ನ ನೋಡ್ಕೋಬಹುದು ಅಂತಕ್ಕಂಥದ್ದು. ಇದು ವೆಬ್ಸೈಟ್ ಅಲ್ಲೂ ಸಿಗುತ್ತೆ. ನೆಕ್ಸ್ಟ್ ಇನ್ ಡೀಟೇಲ್ಸ್ ನ ಇಲ್ಲಿ ಕೊಟ್ಬಿಡ್ತಾರೆ, ಯಾವ್ಯಾವ ದಿನಾಂಕಗಳಲ್ಲಿ ಏನೇನು ಅಂತ. ನಾನು ಜಸ್ಟ್ ಓದ್ ಬಿಡ್ತೀನಿ, ನೋಡ್ಕೊಳ್ಳಿ. ಅರ್ಜಿಗಳನ್ನು ಆನ್ಲೈನ್ ಪೋರ್ಟಲ್ ಮುಖಾಂತರ ಭರ್ತಿ ಮಾಡಲು ಪ್ರಾರಂಭಿಕ ದಿನಾಂಕ 23-8-2024. ನೀವು ಅರ್ಜಿ ಹಾಕ್ಬೇಕಾದ್ರೆ ಆನ್ಲೈನ್ ನಲ್ಲಿ 23ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ, ಅದು ಆಗಸ್ಟ್ ತಿಂಗಳಲ್ಲಿ ಅಂತಕ್ಕಂಥ, ಅಂದ್ರೆ ಆಲ್ರೆಡಿ ಶುರುವಾಗಿದೆ, ನಿನ್ನೆಯಿಂದ ಶುರುವಾಗಿದೆ ಅಂತಕ್ಕಂಥದ್ದು. ನೆಕ್ಸ್ಟ್ ದಂಡ ಶುಲ್ಕವಿಲ್ಲದೆ ಅರ್ಜಿಗಳನ್ನು ಸಲ್ಲಿಸುವ ಕೊನೆಯ ದಿನಾಂಕ ಎಂಪೆಡ್ ಕೋರ್ಸ್ ಅನ್ನು ಹೊರತುಪಡಿಸಿ, ಎಂಪೆಡ್ ಅನ್ನ ಹೊರತುಪಡಿಸಿ ದಂಡ ಶುಲ್ಕ ಇಲ್ದೇನೆ ಯಾವ ಡೇಟು ಲಾಸ್ಟ್ ಡೇಟ್ ಅಂತ ಹೇಳಿದ್ರೆ ಆಲ್ರೆಡಿ ಓದಿದೀವಿ 2/9/24. ಇನ್ನು 200 ರೂಪಾಯಿ ದಂಡದೊಟ್ಟಿಗೆ 4/9/2024. ನೆಕ್ಸ್ಟ್ ಡೌನ್ಲೋಡ್ ಮಾಡಿದ ಅರ್ಜಿಗಳ ಜೊತೆಯಲ್ಲಿ ಸ್ವಯಂ ದೃಢೀಕರಿಸಿದ ಪ್ರಮಾಣ ಪತ್ರಗಳನ್ನು ಸಂಬಂಧಪಟ್ಟ ವಿಭಾಗಗಳಿಗೆ ಸಲ್ಲಿಸಲು ಕೊನೆಯ ದಿನಾಂಕ ಆಲ್ರೆಡಿ ಓದಿದೀವಿ 5/9/24. ನೆಕ್ಸ್ಟ್ MA ಇನ್ ಸಮಾಜ ಕಾರ್ಯ ಕೋರ್ಸಿಗೆ ನಡೆಸುವ ಪ್ರವೇಶ ಪರೀಕ್ಷೆ ಪ್ರವೇಶಾತಿ ಪತ್ರ ವಿಭಾಗದಲ್ಲಿ ವಿತರಣೆ ದಿನಾಂಕ, ಅಂದ್ರೆ ಯಾರು MSW ಗೆ ಎಂಟ್ರೆನ್ಸ್ ಟೆಸ್ಟ್ ಬರೀತಿರ್ತಾರೋ ಅವ್ರಿಗೆ Admission ಟಿಕೆಟ್ ಕೊಡೋಕೆ ಆ ಒಂದು ವಿಭಾಗದಲ್ಲಿ ಯಾವತ್ತು ಹೋಗ್ಬೇಕು ನೀವು ಅಂತ ಹೇಳಿದ್ರೆ 6/9/2024. ನೆಕ್ಸ್ಟ್ UCPE BPEd course ನ ಅಭ್ಯರ್ಥಿಗಳಿಗೆ ದೈಹಿಕ ಪರೀಕ್ಷೆ ನಡೆಸುವ ದಿನಾಂಕ ಅದನ್ನು ಹೇಳ್ಬಿಡ್ತಾರೆ 8/9/2024 ಮತ್ತು 9/9/2024. Reporting time 9:30 AM. Next MA ಇನ್ ಸಮಾಜ ಕಾರ್ಯ ಕೋರ್ಸಿನ ಪ್ರವೇಶ ಪರೀಕ್ಷೆ ನಡೆಸುವ ದಿನಾಂಕ, Admission ಟಿಕೆಟ್ ಕೊಟ್ಟರು 6ನೇ ತಾರೀಕು, ಆದ್ರೆ ಪ್ರವೇಶ ಪರೀಕ್ಷೆನ ಯಾವತ್ ನಡೆಸ್ತಾರೆ ಅಂದ್ರೆ 9/9/2024 2 ಗಂಟೆಯಿಂದ 5 ಗಂಟೆಯವರೆಗೆ ಆಫ್ಟರ್ನೂನ್. ನೆಕ್ಸ್ಟ್ ತಾತ್ಕಾಲಿಕ ಅರ್ಹತಾ ಪಟ್ಟಿ ಪ್ರಕಟಿಸುವ ದಿನಾಂಕ 10/9/2024 4 ಗಂಟೆಗೆ. ಅಂದ್ರೆ ಪ್ರಾವಿಷನಲ್ ಮೆರಿಟ್ ಲಿಸ್ಟ್ ನ ಯಾವತ್ತು ನಾವು ಅನೌನ್ಸ್ ಮಾಡ್ತೀವಿ, ಅದು 10ನೇ ತಾರೀಕಾಗಿರುತ್ತೆ, 9ನೇ ತಿಂಗಳು. ನೆಕ್ಸ್ಟ್ ಅರ್ಹತಾ ಪಟ್ಟಿಯಲ್ಲಿ ದೋಷಗಳ ಬಗ್ಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ, ಏನಾದ್ರೂ ಮೆರಿಟ್ ಲಿಸ್ಟ್ ಆಗ್ತಂತ ಸಂದರ್ಭದಲ್ಲಿ ಅಥವಾ ಪ್ರಾವಿಷನ್ ಲಿಸ್ಟ್ ಆಗ್ತಂತ ಸಂದರ್ಭದಲ್ಲಿ ಏನಾದ್ರೂ ಅಲ್ಲಿ ದೋಷಗಳಿದೆ, ಕರೆಕ್ಷನ್ಸ್ ಇದೆ ಅಂತ ನಿಮ್ಗೆ ಅನ್ಸಿದ್ರೆ 11/9/2024ಕ್ಕೆ ನೀವು ಅರ್ಜಿ ಸಲ್ಲಿಸಿಬಿಡ್ಬೇಕು. ನೆಕ್ಸ್ಟ್ ಕಾಯಬಾರ್ದು. ಅಂತಿಮ ಅರ್ಹತಾ ಪಟ್ಟಿ ಪ್ರಕಟಿಸುವ ದಿನಾಂಕ 12/9/2024 ಆಫ್ಟರ್ನೂನ್ 4 o'clock. ಅಂದ್ರೆ ಫೈನಲ್ ಲಿಸ್ಟ್ ನ ಅವರು ಹಾಕ್ತಾರೆ, ಅದು 12/9/2024 4 ಗಂಟೆಗೆ. ನೆಕ್ಸ್ಟ್ ಕೌನ್ಸಿಲಿಂಗ್ ಮುಖಾಂತರ ವಾಣಿಜ್ಯ ವಿಷಯಗಳ ಪ್ರವೇಶ ಪ್ರಕ್ರಿಯೆ ಹಾಗೂ ಶುಲ್ಕ ಪಾವತಿಸುವ ದಿನಾಂಕಗಳು. ಅಂದ್ರೆ ವಾಣಿಜ್ಯ ವಿಷಯಗಳಿಗೆ ಕೌನ್ಸಿಲಿಂಗ್ ಯಾವತ್ ನಡೆಯುತ್ತೆ ಮತ್ತೆ ಶುಲ್ಕಗಳನ್ನ ಯಾವ್ಯಾವತ್ತು ಕಟ್ಟಬೇಕು ನೀವು, ಆ ವಿಚಾರಗಳನ್ನ ಡೇಟ್ ಕೊಡ್ತಾರೆ.
ಆ ವಿಚಾರಗಳನ್ನು ಕುರಿತಂತೆ ಡೇಟ್ ಕೊಡ್ತಾರೆ. 13, 17 ಮತ್ತು 18 ಸೆಪ್ಟೆಂಬರ್. ನೋಡಿ, 12ನೇ ತಾರೀಕು ಫೈನಲ್ ಲಿಸ್ಟ್ ಬಂದ್ಬಿಡುತ್ತೆ. ನೆಕ್ಸ್ಟ್ 13 ಮತ್ತೆ 17 ಮತ್ತು 18 ನೋಟ್ ಮಾಡ್ಕೊಳ್ಳಿ ಇದನ್ನ. 13, 17, 18 ಸೆಪ್ಟೆಂಬರ್ 24 ನೀವು ಕೌನ್ಸಿಲಿಂಗ್ ನ ಅಟೆಂಡ್ ಮಾಡಬೇಕು. ಯಾರ್ಯಾರು ಯಾವ ಮೆರಿಟ್ ಅಲ್ಲಿ ಇದ್ದವರು ಅಂತಕ್ಕಂಥದ್ದನ್ನ ಡೀಟೇಲ್ಸ್ ನ ವೆಬ್ಸೈಟ್ ಅಲ್ಲಿ ಕೊಡ್ತಾರೆ, ಡಿಪಾರ್ಟ್ಮೆಂಟ್ ಅಲ್ಲಿ ಹಾಕಿರ್ತಾರೆ, ನೀವು ನೋಡ್ಕೊಳ್ಳೋದು. ಅದಕ್ಕೆ ರಿಪೋರ್ಟಿಂಗ್ ಟೈಮ್ 9:30 AM ನೀವು ಡಿಪಾರ್ಟ್ಮೆಂಟ್ ಗಳಿಗೆ ಹೋಗ್ಬೇಕಾಗತ್ತೆ. ನೆಕ್ಸ್ಟ್ ಕೌನ್ಸಿಲಿಂಗ್ ಮುಖಾಂತರ ವಿಜ್ಞಾನ ವಿಷಯಗಳ ಪ್ರವೇಶ ಪ್ರಕ್ರಿಯೆ ಹಾಗೂ ಶುಲ್ಕ ಪಾವತಿಯ ದಿನಾಂಕಗಳು. ಸೈನ್ಸ್ ಡಿಪಾರ್ಟ್ಮೆಂಟ್ ಕೌನ್ಸಿಲಿಂಗು ಈ ತರ ಇದೆ ಅಂತ ಹೇಳ್ತಾರೆ. 17 ಮತ್ತು 18 ಸೆಪ್ಟೆಂಬರ್, 2 ದಿನ ಸೆಪ್ಟೆಂಬರ್ 24ರಂದು ರಿಪೋರ್ಟಿಂಗ್ ಟೈಮು 9:30. ನೆಕ್ಸ್ಟ್ ಕೌನ್ಸಿಲಿಂಗ್ ಮುಖಾಂತರ ಕಲಾ ಮತ್ತು ಶಿಕ್ಷಣ ವಿಷಯಗಳಿಗೆ ಆರ್ಟ್ಸ್ ಡಿಪಾರ್ಟ್ಮೆಂಟ್ ಮತ್ತು Education ಡಿಪಾರ್ಟ್ಮೆಂಟ್ BPEd MPEd ಅಂತ ಹೇಳೋದಲ್ಲ, ಅವುಗಳಿಗೆ ಕೌನ್ಸಿಲಿಂಗು ಮತ್ತೆ ಪ್ರವೇಶ ಪ್ರಕ್ರಿಯೆ ಮತ್ತೆ ಶುಲ್ಕಗಳು ಹೇಗೆ ದಿನಾಂಕಗಳು ಅನ್ನೋದನ್ನ ನೋಡೋದಾದ್ರೆ 17 ಮತ್ತು 18 ಸೆಪ್ಟೆಂಬರ್ 24, ರಿಪೋರ್ಟಿಂಗ್ ಟೈಮು 9:30. ನೆಕ್ಸ್ಟ್ ಪ್ರಥಮ ಸೆಮಿಸ್ಟರ್ ತರಗತಿಗಳ ಪ್ರಾರಂಭ ದಿನಾಂಕ ಯಾವತ್ತು ಅಂತ ಹೇಳಿದ್ರೆ ಇದೆಲ್ಲ ಮುಗ್ದಿರುತ್ತೆ 18ನೇ ತಾರೀಕಿಗೆ. 19/9/2024 ಪ್ರಥಮ ಸೆಮಿಸ್ಟರ್ ತರಗತಿಗಳನ್ನ ನಾವು ಶುರು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅಂದ್ರೆ 18ನೇ ತಾರೀಕೆಲ್ಲ ಮುಗ್ದಿರುತ್ತೆ. 19/9/2024ರಂದು ಫಸ್ಟ್ ಸೆಮಿಸ್ಟರ್ ಕ್ಲಾಸ್ ಅನ್ನ ಕಮೆನ್ಸ್ ಮಾಡಲಾಗುತ್ತದೆ ಎಂದು ಹೇಳಿದ್ದಾರೆ. ನೆಕ್ಸ್ಟ್ ಲಾಸ್ಟ್ ಪಾಯಿಂಟ್, ಭರ್ತಿಯಾಗದೆ ಉಳಿದಿರುವ ಸೀಟುಗಳ ಭರ್ತಿಗೆ ಕೌನ್ಸಿಲಿಂಗ್ ದಿನಾಂಕ. ಯಾವ ಸೀಟು ಫಿಲ್ ಆಗ್ಲಿಲ್ವೋ ಡಿಪಾರ್ಟ್ಮೆಂಟ್ಗಳಲ್ಲಿ ಅವುಗಳಿಗೆ ಮತ್ತೆ ಕೌನ್ಸಿಲಿಂಗ್ ನ ಮಾಡ್ತಾರೆ, ಆ ಡೇಟ್ ಅನ್ನ ಕೊಡ್ತಾ ಇದ್ದಾರೆ. ಅದು 23/9/2024, ರಿಪೋರ್ಟಿಂಗ್ ಟೈಮು 9:30. ಇಲ್ಲಿಗೆ ನಾನು ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಟ್ಟಿದ್ದೇನೆ. ನೀವು ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳಿದ್ರೆ ನೀವು ವೆಬ್ಸೈಟ್ಗೆ ಹೋಗ್ಬೇಕು, ಅದು UUCMS ವೆಬ್ಸೈಟ್ಗೆ ಹೋಗ್ಬೇಕು. ಆ ಒಂದು ಲಿಂಕ್ ಅನ್ನ ಇವರು ವೆಬ್ಸೈಟ್ ಅಲ್ಲೇ ಕೊಟ್ಟಿರ್ತಾರೆ. ನಾನು ನಿಮ್ಗೆ University ವೆಬ್ಸೈಟ್ ಲಿಂಕ್ ಅನ್ನ ನನ್ನ ವಿಡಿಯೋ ಕೆಳಗಡೆ ಇರತಕ್ಕಂತ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ನೀವು ಅದರ ಮೂಲಕ ಹೋಗಿ ಡೈರೆಕ್ಟ್ ಆಗಿ ನೀವು ಅರ್ಜಿಯನ್ನ ಹಾಕ್ಬೋದು. ಪ್ರೀತಿಯ ವೀಕ್ಷಕರೇ, ಮಿಸ್ ಮಾಡ್ದೇನೆ ಈ ಡೇಟ್ಗಳಲ್ಲಿ ಅರ್ಜಿಯನ್ನ ಹಾಕಿ ಕೌನ್ಸಿಲಿಂಗ್ ನ ಅಟೆಂಡ್ ಮಾಡಿ, ಜೊತೆಗೆ ಸೀಟನ್ನ ತೆಗೆದುಕೊಳ್ಳಿ. ಈ ವಿಚಾರ ನಿಮ್ಗೆ ಕಂಪ್ಲೀಟ್ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಅದಕ್ಕಾಗಿ ನೀವು ಒಂದು ಲೈಕ್ ಮಾಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ. ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ನಾನು ಮತ್ತೆ ಮತ್ತೆ ತರಲಿಕ್ಕೆ ಸಾಧ್ಯ ಆಗ್ತದೆ. ಜೊತೆಗೆ ಈ ವಿಡಿಯೋ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಬೇಕಾಗುತ್ತೆ, ಶೇರ್ ಮಾಡಿ. ಹಾಗೂ ಇನ್ನೇನಾದ್ರೂ ವಿಚಾರಗಳು ನಿಮ್ಗೆ ಬೇಕು ಅಂತ ಹೇಳಿದ್ರೆ ತಪ್ಪದೆ ಕಾಮೆಂಟ್ ಮಾಡಿ, ನಾನು ಆ ವಿಚಾರಗಳ ಬಗ್ಗೆ ವಿಡಿಯೋಗಳನ್ನು ಮಾಡಿ ನಿಮ್ಗೆ ಕೊಡ್ತೇನೆ. ಇದಿಷ್ಟು ಇವತ್ತಿನ ವಿಚಾರ ಆಗಿತ್ತು. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all.